ಬಹಳ ಮುಖ್ಯವಾಗಿ ರಾಜೇಶ್ ಕೃಷ್ಣ ಅಣ್ಣ ಮತ್ತೆ ನಮ್ಮ ಜೊತೆ ಸೇರ್ತಾ ಇದ್ದಾರೆ. ಸೊ ಅವ್ರು ಬಂದರೆ ಎನರ್ಜಿನೇ ಬೇರೆ. ಈ ಸೀಸನ್ ಖಂಡಿತವಾಗ್ಲೂ ಭಾಳ ಪ್ಯೂರ್ ಆಗಿ ಭಾಳ ಅದ್ಭುತವಾಗಿರುತ್ತೆ. ಯಾರಾದರೂ ಸ್ಪೆಷಲ್ ಟ್ಯಾಲೆಂಟ್, ಸ್ಪೆಷಲಾಗಿ ವಾಯ್ಸ್ ಇದೆ ಅಂದರೆ 100% ಅವ್ರಿಗೆ ಅವಕಾಶ ನಾನು ನೀಡೇ ನೀಡ್ತೀನಿ. ಸೀಸನ್ ಕೂಡ ಡಿಫ್ರೆಂಟಾಗಿರುತ್ತೆ ಅನ್ನೋದಕ್ಕೋಸ್ಕರ ಕೊಟ್ಟಂಥ ಝಲಕ್ಕೆ ಪ್ರೋಮೋ.
ನಮ್ಮ ಜೊತೆ Arjun Janya ಸರ್ ಇದ್ದಾರೆ. ಬನ್ನಿ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಈಗ ಸರ್, ನಾವು ಪ್ರೋಮೋಗಳು ನೋಡಿದ್ದೀವಿ, ತುಂಬ ಥ್ರಿಲ್ಲಿಂಗ್ ಆಗಿದೆ. ಹಾಗೆ ನಿಮ್ಮ ಟ್ರಿಯೋ ಮತ್ತು ಅಂದರೆ ರೀಯೂನಿಯನ್ ಆಗಿದೆ, ಹೇಗೆ ಫೀಲ್ ಆಗ್ತದೆ?
ಭಾಳ ಖುಷಿ ಆಗ್ತಾಯಿದೆ. ಆ್ಯಂಡ್ ಬಹಳ ಮುಖ್ಯವಾಗಿ ರಾಜೇಶ್ ಕೃಷ್ಣ ಅಣ್ಣ ಮತ್ತೆ ನಮ್ಮ ಜೊತೆ ಸೇರ್ತಾ ಇದ್ದಾರೆ. ಸೊ ಅವ್ರು ಬಂದರೆ ಎನರ್ಜಿನೇ ಬೇರೆ. ಸೊ ನಾವು ಕೂಡ ಭಾಳ ಖುಷಿ ಪಟ್ಟಿದ್ದೀವಿ. ಸೊ ಈ ಸೀಸನ್ ಖಂಡಿತವಾಗ್ಲೂ ಭಾಳ ಪ್ಯೂರ್ ಆಗಿ ಭಾಳ ಅದ್ಭುತವಾಗಿರುತ್ತೆ.
ಸರ್, ಈಗ Arjun Janya ಅವರು ಒಂದಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಪ್ಲೇಬ್ಯಾಕ್ ಸಿಂಗರ್ಸ್ ಐಶ್ವರ್ಯ ರಂಗರಾಜನ್ ಆಗಿರ್ಬೋದು, ಸುನೀಲ್ ಅವರು, ಪೃಥ್ವಿ ಭಟ್, ಈ ಥರ. ಅಂದರೆ ಈ ಸಲ ಸೀಸನಲ್ಲೂ ಅದೇ ಥರ ಯಾವುದಾದ್ರು ಹ್ಯಾಂಡ್ ಪಿಕ್ಡ್ ಇರುತ್ತಾ Arjun Janya ಅವ್ರದ್ದು ಅಂತ?
ಖಂಡಿತ ಇರುತ್ತೆ ಮೇಡಮ್. ಯಾರಾದರೂ ಸ್ಪೆಷಲ್ ಟ್ಯಾಲೆಂಟ್, ಸ್ಪೆಷಲಾಗಿ ವಾಯ್ಸ್ ಇದೆ ಅಂದರೆ 100% ಅವ್ರಿಗೆ ಅವಕಾಶ ನಾನು ನೀಡೇ ನೀಡ್ತೀನಿ.
ಸರ್, ಮೋಸ್ಟ್ ಆಸ್ಡ್ ಕ್ವಶನ್ನು ಇರುತ್ತೆ ನಿಮಗೆ. ಪ್ರತಿ ಸೀಸನ್ನಲ್ಲೂ ನಾವು Arjun Janya ಅವ್ರದ್ದು ಹಾಗೆ ಅನುಶ್ರೀ ಅವ್ರದ್ದು ಒಂದು ಅಂದರೆ ಕಾಮಿಡಿಯಾಗಿ ಫನ್ನಾಗಿ ಒಂದಷ್ಟು ಎಲಿಮೆಂಟ್ಸ್ನ ನೋಡ್ತಾ ಇರ್ತೀವಿ. ಈ ಸೀಸನ್ನಲ್ಲೂ ಅದು ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್ ಅಂತ?
ಖಂಡಿತವಾಗ್ಲೂ ಇರುತ್ತೆ. ಅದು ನ್ಯಾಚುರಲ್ ಆಗಿ ಸ್ಟೇಜ್ ಮೇಲೆ ನಡೆಯುವಂಥ ವಿಷಯ. ಅದು ಖಂಡಿತ ನಡೆಯುತ್ತೆ ಅಂದ್ಕೊಂಡಿದ್ದೀನಿ.
ಹಾಗೆ ನನ್ನ ಕೊನೆ ಪ್ರಶ್ನೆ, ಅಂದರೆ ಈಗ saregamapa ಏನು 21 ಇದೆ, ತುಂಬ ಹಳೆ ನಂಟು ನಿಮಗೆ. DKD ಆಗಿರ್ಬೋದು, saregamapa ಆಗಿರ್ಬೋದು, zee kannada ಜೊತೆ ನಿಮ್ದೊಂಥರ ಬಾಂಡಿಂಗ್ ಸ್ಟ್ರಾಂಗ್ ಆಗಿಬಿಟ್ಟಿದೆ. ಈ ಸಲ saregamapa ಎಷ್ಟು ಡಿಫ್ರೆಂಟ್ ಥೀಮಲ್ಲಿ ಬರ್ತಿದೆ ಅಥವಾ ಏನಾದರೂ ಸ್ಪೆಷಾಲಿಟಿ ಇದೆ ಅಂದರೆ ಈ ಸೀಸನಲ್ಲಿ ಏನು?
ನೀವು ಪ್ರೋಮೋ ನೋಡಿದ್ರಲ್ಲ, ಪ್ರೋಮೋನೇ ಡಿಫ್ರೆಂಟ್ ಆಗಿತ್ತು. ಸೊ ಈ ಸೀಸನ್ ಕೂಡ ಡಿಫ್ರೆಂಟಾಗಿರುತ್ತೆ ಅನ್ನೋದಕ್ಕೋಸ್ಕರ ಕೊಟ್ಟಂಥ ಝಲಕ್ಕೆ ಪ್ರೋಮೋ. ಖಂಡಿತಲ್ಲೂ ನೀವು ನೋಡಿ, it will be different.
Sir, ನಾವು ಪ್ರೋಮೋಗಳು ನೋಡಿದ್ದೀವಿ, ತುಂಬ ಥ್ರಿಲ್ಲಿಂಗ್ ಆಗಿದೆ. ಹಾಗೆ ನಿಮ್ಮ ಟ್ರಿಯೋ ಮತ್ತು ಅಂದರೆ ರೀಯೂನಿಯನ್ ಆಗಿದೆ, ಹೇಗೆ ಫೀಲ್ ಆಗ್ತದೆ?
ಭಾಳ ಖುಷಿ ಆಗ್ತಾಯಿದೆ. ಆ್ಯಂಡ್ ಬಹಳ ಮುಖ್ಯವಾಗಿ ರಾಜೇಶ್ ಕೃಷ್ಣ ಅಣ್ಣ ಮತ್ತೆ ನಮ್ಮ ಜೊತೆ ಸೇರ್ತಾ ಇದ್ದಾರೆ. ಸೊ ಅವ್ರು ಬಂದರೆ ಎನರ್ಜಿನೇ ಬೇರೆ. ಸೊ ನಾವು ಕೂಡ ಭಾಳ ಖುಷಿ ಪಟ್ಟಿದ್ದೀವಿ. ಸೊ ಈ ಸೀಸನ್ ಖಂಡಿತವಾಗ್ಲೂ ಭಾಳ ಪ್ಯೂರ್ ಆಗಿ ಭಾಳ ಅದ್ಭುತವಾಗಿರುತ್ತೆ.
ಸರ್, ಈಗ Arjun Janya ಅವರು ಒಂದಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಪ್ಲೇಬ್ಯಾಕ್ ಸಿಂಗರ್ಸ್ ಐಶ್ವರ್ಯ ರಂಗರಾಜನ್ ಆಗಿರ್ಬೋದು, ಸುನೀಲ್ ಅವರು, ಪೃಥ್ವಿ ಭಟ್, ಈ ಥರ. ಅಂದರೆ ಈ ಸಲ ಸೀಸನಲ್ಲೂ ಅದೇ ಥರ ಯಾವುದಾದ್ರು ಹ್ಯಾಂಡ್ ಪಿಕ್ಡ್ ಇರುತ್ತಾ Arjun Janya ಅವ್ರದ್ದು ಅಂತ?
ಖಂಡಿತ ಇರುತ್ತೆ ಮೇಡಮ್. ಯಾರಾದರೂ ಸ್ಪೆಷಲ್ ಟ್ಯಾಲೆಂಟ್, ಸ್ಪೆಷಲಾಗಿ ವಾಯ್ಸ್ ಇದೆ ಅಂದರೆ 100% ಅವ್ರಿಗೆ ಅವಕಾಶ ನಾನು ನೀಡೇ ನೀಡ್ತೀನಿ.
ಸರ್, ಮೋಸ್ಟ್ ಆಸ್ಡ್ ಕ್ವಶನ್ನು ಇರುತ್ತೆ ನಿಮಗೆ. ಪ್ರತಿ ಸೀಸನ್ನಲ್ಲೂ ನಾವು Arjun Janya ಅವ್ರದ್ದು ಹಾಗೆ ಅನುಶ್ರೀ ಅವ್ರದ್ದು ಒಂದು ಅಂದರೆ ಕಾಮಿಡಿಯಾಗಿ ಫನ್ನಾಗಿ ಒಂದಷ್ಟು ಎಲಿಮೆಂಟ್ಸ್ನ ನೋಡ್ತಾ ಇರ್ತೀವಿ. ಈ ಸೀಸನ್ನಲ್ಲೂ ಅದು ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್ ಅಂತ?
ಖಂಡಿತವಾಗ್ಲೂ ಇರುತ್ತೆ.
ಅದು ನ್ಯಾಚುರಲ್ ಆಗಿ ಸ್ಟೇಜ್ ಮೇಲೆ ನಡೆಯುವಂಥ ವಿಷಯ. ಅದು ಖಂಡಿತ ನಡೆಯುತ್ತೆ ನಡೆಯುತ್ತೆ ಅಂದ್ಕೊಂಡಿದ್ದೀನಿ.
ಹಾಗೆ ನನ್ನ ಕೊನೆ ಪ್ರಶ್ನೆ, ಅಂದರೆ ಈಗ saregamapa ಏನು 21 ಇದೆ, ತುಂಬ ಹಳೆ ನಂಟು ನಿಮಗೆ, DKD ಆಗಿರ್ಬೋದು, saregamapa ಆಗಿರ್ಬೋದು, zee kannada ಜೊತೆ ನಿಮ್ದೊಂಥರ ಬಾಂಡಿಂಗ್ ಸ್ಟ್ರಾಂಗ್ ಆಗಿಬಿಟ್ಟಿದೆ. ಈ ಸಲ saregamapa ಎಷ್ಟು ಡಿಫ್ರೆಂಟ್ ಥೀಮಲ್ಲಿ ಬರ್ತಿದೆ ಅಥವಾ ಏನಾದರೂ ಸ್ಪೆಷಾಲಿಟಿ ಇದೆ ಅಂದರೆ ಈ ಸೀಸನಲ್ಲಿ ಏನು?
ನೀವು ಪ್ರೋಮೋ ನೋಡಿದ್ರಲ್ಲ, ಪ್ರೋಮೋನೇ ಡಿಫ್ರೆಂಟ್ ಆಗಿತ್ತು. ಸೊ ಈ ಸೀಸನು ಕೂಡ ಡಿಫ್ರೆಂಟಾಗಿರುತ್ತೆ ಅನ್ನೋದಕ್ಕೋಸ್ಕರ ಕೊಟ್ಟಂಥ ಝಲಕ್ಕೆ ಪ್ರೋಮೋ. ಖಂಡಿತಲ್ಲೂ ನೀವು ನೋಡಿ, it will be different. Thank you.
ನೋಡಿದ್ರಲ್ಲ, ಇದಾಗಿತ್ತು Arjun Janya ಅವರ ಮಾತು. ನೋಡ್ತಾ ಇರಿ Guarantee News. ಕ್ಯಾಮ್ರಾಮ್ಯಾನ್ ಇವರ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.